ಶ್ರೀ ಗುರು ಬಸವಲಿಂಗಾಯ ನಮಃ ಅನು ಮಗ.
ಓಂ ಶ್ರೀ ಬಸಂಗ ಲಿಂಗ ನಮ.
ಗುಡ್. ಜಗಜ್ಯೋತಿ
ಜಗತ್
ವಿಶ್ವಗುರು ಮಹಾತ್ಮ
ಮಾಮ
ಬಸವಣ್ಣನವರನ್ನ
ಬಸವಣ್ಣನ
ವಿಶ್ವಜ್ಯೋತಿ
ವಿಶ್ವದ
ಅಕ್ಕ ಮಹಾದೇವಿರವರನ್ನ ಸಕಲ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ <laughs> ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಏ ಚಂದ ಮಾತಾಡ್ಬೇಕು, ಚಂದ ಬಸವ ಕಲ್ಯಾಣದಿಂದ
ಬಸಕಲ್ಯಾಣದಿಂದ ಸೇವೆಯು
ಸರ್ವರಿಗೂ ಬಾಗಿದ
ಬಾಗಿದ
ತಲೆ ಮುಗಿದ ಕೈಲಿಂದ ಕಿಂಚ್ ಹಾ ಶರಣು ಶರಣಾರ್ಥಿ.
ತಲೆ ಕೈಲಿಂದ ಸನ್ನತಿ ಸನ್ನತಿ
ಅದೇ ಅಬ್ಬಾಸ್, ಹಾಂ, ಗುಡ್ ಬಾಯ್. ಈಗ ಅಲ್ಲೂ ಒಂದು ಬಸವಣ್ಣನವರ ವಚನ ಹೇಳೋಣ. ಓಕೆ, ಡನ್ ಮಾಡು, ಡನ್, ಶಾಬಾಷ್.
then
ತಂದೆ ನೀನು,
ತಾಯಾರಿ
ಬಂಧು ನೀನು,
ಬಂದು ನೀನು
ಬಳಗ ನೀನು,
ಬಕ ನೀನು
ಎನಗೆ
ನನಗೆ
ನೀನಲ್ಲದೆ
ನೀನಾಲೇಕೆ
ಮತ್ತಾರು ಇಲ್ಲವಯ್ಯ ಅನು, ಮತ್ತಾರು ಅನು ಮಗ ಇಲ್ಲವಯ್ಯ.
ಮತ ಇಲ್ಲವಿಲ್ಲ.
ಕೂಡಲ ಸಂಗಮ ದೇವ,
ಕೂಟ ಸಂಗ ದೇವ
ಹಾಲಲ್ಲಾದರೂ ಅದ್ದು,
ಹಾಲದ ಅದು
ನೀರಲ್ಲಾದರೂ ಅದ್ದು,
ಅಲ್ಲ ಅದು ನಿನ್ನ
ನಿಮ್ಮ ಧರ್ಮ ಶರಣ ಸತಿ
ಸಣ್ಣ ಸತಿ
ಲಿಂಗಪತಿ. ಕಿಲ್ ಮಾಡು, ಕಿಲ್ ಕ್ಯಾಚ್, ಲಿಂಗಪತಿ.
ಲಿಂಗಪತಿ
ಹಾಂ, ಇವಾಗ ಈ ಮುದ್ದು ಮಗು ಅಲ್ಲಮ ಪ್ರಭು ಜೊತೆಗೆ ನಾನು ಬಸವಣ್ಣನವರ ಈ ವಚನವನ್ನು ಯಾಕೆ ಹೇಳಿದ್ದೇನೆ ಅಂದರೆ, ಚಿಕ್ಕ ಮಕ್ಕಳು ತಾಯಿಯ ಗರ್ಭದಿಂದ ಹುಟ್ಟಿ ಬಂದಾಗ ತಾಯಿ ಮೊಲೆ ಹಾಲನ್ನು ಕುಡಿಸಿ ಎಲ್ಲ ರೀತಿಯ ಸ್ವಚ್ಛತೆಯನ್ನಾಗಿಟ್ಟುಕೊಂಡು ಬೆಳೆಸುತ್ತಾ ಹೋಗುತ್ತಾಳೆ. ಆ ನಂತರ ತಂದೆ ತಾಯಿಗಳು ವಯಸ್ಸಾಗಿ ವಯಸ್ಸಾದಾಗ ಅವರು ಒಂದಿಲ್ಲ ಒಂದಿನ ಹೋಗಿಬಿಡುತ್ತಾರೆ ಭೂಮಿ ಬಿಟ್ಟು. ಆವಾಗ ಈ ಚಿಕ್ಕ ಮಕ್ಕಳಿದ್ದಾಗ ಹಿರಿಯರು ಮನೆಯಲ್ಲಿ ಇರ್ತಕ್ಕಂಥವರೆಲ್ಲರೂ ಜೋಕೆ ಮಾಡಿ ಇಟ್ಕೊಳ್ತಾರೆ. ಮುಂದೆ ಇವರಿಗೆ ಅರಿವು ಬಂದಾಗ, ಜಗತ್ತಿನ ಅನುಭವ ಸಿಕ್ಕಾಗ, ಆವಾಗ ಇವರು ಯಾವ ಯಾವ ದಿಕ್ಕಿಗೆ ಹೋಗ್ತಾರೋ ಗೊತ್ತಿಲ್ಲ. ಉದಾಹರಣೆಗೆ ಒಂದು ಪಕ್ಷಿ ಇದೆ ಅಂತ ತಿಳ್ಕೊಳ್ಳಿ. ಅದು ಒಂದು ಗೂಡು ಕಟ್ಟುತ್ತದೆ ಗಿಡದಲ್ಲಿ, ಮರದಲ್ಲಿ. ಆ ನಂತರ ಅಂಡಿ ತತ್ತಿಯನ್ನು ಇಕ್ಕುತ್ತದೆ. ಆ ತತ್ತಿಯನ್ನು ಮರಿಯನ್ನಾಗಿ ಮಾಡುತ್ತದೆ. ಅದಕ್ಕೆ ಆ ಪಂಕ ಬರಲಾರ್ಕಿಂತ ಮುಂಚೆ ಅದಕ್ಕೆಲ್ಲ ಊಟವನ್ನು ಕೊಡುತ್ತದೆ. ಆ ನಂತರ ಅವು ಬೆಳೆದು ದೊಡ್ಡ ಆಗುತ್ತವಲ್ಲ ಪಕ್ಷಿಗಳು, ಆವಾಗ ಅವು ಯಾವ ಯಾವ ದಿಕ್ಕಿಗೆ ಹೋಗ್ಬಿಡುತ್ತವೆ. ಅವುಗಳಿಗೆ ರಕ್ಷೆ ಮಾಡ್ತಕ್ಕಂಥವ ಅವರ ಅಂತರಂಗದಲ್ಲಿರ್ತಕ್ಕಂಥ ಸೃಷ್ಟಿಕರ್ತನೇ ಇರುತ್ತಾನೆ. ಆ ತಾಯಿ ಒಂದು ಕಡೆ, ಆ ಮಕ್ಕಳು ಒಂದು ಕಡೆ ಹೋಗ್ಬಿಡುತ್ತವೆ. ಹಾಗೆ ಈ ಭೂಮಿ ಮೇಲೆ ಹುಟ್ಟಿ ಬಂದಿರತಕ್ಕಂಥ ನಾವೆಲ್ಲರೂ ಇವತ್ತು ಇದ್ದೀವಿ, ಒಂದಿಲ್ಲ ಒಂದಿನ ಹೋಗಿಬಿಡುತ್ತೇವೆ. ಈ ಮುಂದಿನ ಯುವಕರು, ಮಕ್ಕಳು ಬೆಳೆದು ದೊಡ್ಡವರಾದಾಗ ಅವರನ್ನು ದಾರಿ ತೋರಿಸುವ ದಾತ ಎಲ್ಲಿದ್ದಾನೆ ಅಂತ ಹೇಳ್ತಾರೆ ಬಸವಣ್ಣನವರಂದರೆ, ಅವರವರ ದೇಹವೇ ದೇವಾಲಯವಾಗಿರುವುದರಿಂದ ಅವರ ಅಂತರಂಗದ ಸೃಷ್ಟಿಕರ್ತ ಜ್ಞಾನ ಜ್ಯೋತಿ, ಆ ಜ್ಯೋತಿ ಜ್ಞಾನದ ಜ್ಯೋತಿಯನ್ನೇ ಅವರಿಗೆ ದಾರಿ ದೀಪವಾಗುತ್ತದೆ ಅಂಥೇಳಿ ಈ ಭಾವನೆ ಇರ್ತದೆ ಈ ವಚನದಲ್ಲಿ ಎಂದು ಹೇಳ್ತಾ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರು ಇಲ್ಲವೇ ಇಲ್ಲ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಇಂತಹ ಮುಂದಿನ ಮಕ್ಕಳಿಗೆ ಪ್ರಕೃತಿಕ ಪ್ರಕೃತಿಯ ಉದಾಹರಣೆಗಳನ್ನು ಕೊಟ್ಟಿದ್ದಾರಲ್ಲ ಶರಣರು, ಇಂತಹ ವೈಜ್ಞಾನಿಕ ವಚನಗಳನ್ನು ನಾವು ನೀವೆಲ್ಲರೂ ಓದೋಣ, ಅರ್ಥ ಮಾಡಿಕೊಳ್ಳೋಣ, ಆಚರಣೆ ಆಚರಣೆಯಲ್ಲಿ ತರೋಣ ಎಂದು ಹೇಳ್ತಾ ಮುಂದಿನ ಯುವಕರಿಗೆ ತಿಳಿಸುತ್ತಾ ಹೋಗೋಣ ಎಂದು ಹೇಳುತ್ತಾ, ಕೊನೆಯದಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಅನ್ಮಗ ಶರಣು ನಮಗ
ಸನ್ನತಿ ಸನ್ನತಿ.
ಶಾಬಾಷ್, ಟಾಳಿ ಬರ್ಸ್. ಹಾಂ, ಗುಡ್ ಗುಡ್.